ಶಕ್ತಿ ದೇವರಾದ ಲಕ್ಷ್ಮೀ ತಾಯಿ ಪಾದಾರಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ಈ ಸಭೆಗೆ ಆಗಮಿಸಿ ವೇದಿಕೆ ಮೇಲೆ ಆಸೀನರಾದಂಥ ಟಿ ಆರ್ ಬಾಗಲ್ ಅವರೇ, ನಮ್ಮ ಬಸಗೌಡ ಪಾಟೀಲ್ ಮೆಳವಂಕಿ ಅವರೇ, ನೀಲ್ಕಂಠ ಕತ್ತುಲ್ಗುಂದಿ ಅವರೇ, ಸುಭಾಷ್ ದೋಳೇಶ್ ಅವರೇ, ಅಶೋಕ್ ನಾಯ್ಕ್ ಅವರೇ, ಮಡ್ಯಪ್ಪ ತೋಣರ್ ಅವರೇ, ವಿಠಲ್ ಪಾಟೀಲ್ ಅವರೇ, ವಿಠಲ್ ಸವದತ್ತಿ ಅವರೇ, ಶಂಕರ್ ಬಿಲ್ಕುಂದಿ ಅವರೇ, ಸಿದ್ಲಿಂಗ್ ಕಮಳಿ ಅವರೇ ಹಾಗೂ ಗೋಕಾಕ್ ಮೂಡಲಗಿ ತಾಲೂಕಿಂದ ಎಲ್ಲ ಪಿ ಕೆ ಪಿ ಎಸ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರಿಗೂ ತಮಗೆ ಮತ್ತೊಂದು ಸಲ ಅನಂತ ಅನಂತ ಸ್ವಾಗತ ಬಯಸುತ್ತಾ, ಸೊ ಇವತ್ತಿನ ಸಭೆಯ ಉದ್ದೇಶ ಏನು ತಮಗೆಲ್ಲ ಗೊತ್ತೈತಿ. ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಡಿ ಡಿ ಸಿ ಸಿ ಬ್ಯಾಂಕಿನ ಚುನಾವಣೆ ನಡೆದೈತಿ. ಅದರ ನಿಮಿತ್ತವಾಗಿ ಈಗಾಗಲೇ ಒಂದ್ಸಲ ಮೂಡಲಗಿ ತಾಲೂಕಿನ ಸಪ್ರೇಟಾಗಿ ಸಭೆ ಮಾಡಿದ್ದೀವಿ. ಗೋಕಾಕ್ ತಾಲೂಕಿನ ಮಾನ್ಯ ಗೋಕಾಕ್ ಶಾಸಕ ರಮೇಶ್ ಜಾರಕಿಹೊಳಿ ಸಪ್ರೇಟಾಗಿ ಸಭೆ ಮಾಡಿದ್ರು. ಆದರೆ ಈ ಸಲ ಎಲ್ಲರನ್ನ ಒಟ್ಟಿಗೆ ಸೇರಿಸಿ ಸಭೆ ಮಾಡಬೇಕಂತೇಳಿ ಉದ್ದೇಶದಿಂದ ಇವತ್ತು ತಮ್ಮನ್ನೆಲ್ಲ ಒಟ್ಟಿಗೆ ಕರೆಸಿ ಸಭೆ ಮಾಡ್ತಾ ಇದ್ವಿ. ಯಾಕಂದ್ರೆ ಬೇರೆ ಬೇರೆ ತಾಲೂಕಲ್ಲಿ ಅಂದ್ರೆ ಜಿಲ್ಲಾ ತುಂಬ ಓಡಾಡಕಂದ್ರೆ ಸಮಯ ಸಿಗೋದಿಲ್ಲ. ಅದಕ್ಕೆ ಇವತ್ತನ ಒಂದ್ಸಲ ನಿಮ್ಮನ್ನೆಲ್ಲ ಕರೆದು ಭೇಟಿಯಾಗಿ ಮಾತಾಡಿ ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ನಡೆಯುವಂಥ ಚುನಾವಣೆಯಲ್ಲಿ ತಾವೆಲ್ಲರೂ ಮೂಡಲಗಿ ತಾಲೂಕಿನ ಬಂದಿದ್ದೀರಿ ಮತ್ತು ಗೋಕಾಕ್ ತಾಲೂಕಿನ ಬಂದಿದ್ದೀರಿ. ನಾವೆಲ್ಲರೂ ಭಾಳ ಜನ ಅಂದ್ರೆ ನಮ್ಮ ಮೂಡಲಗಿ ತಾಲೂಕದವರು, ಗೋಕಾಕ್ ತಾಲೂಕದವರು ಎಲ್ಲರೂ ಓಡಾಡತ್ತಿದ್ರು. ನಾನು ತಮ್ಮಲ್ಲಿ ಒಂದು ವಿನಂತಿ, ಯಾಕಂದ್ರೆ ನಾವು ಮೂಡಲಗಿ ತಾಲೂಕದಿಂದ ಯಾರನ್ನ ಅಭ್ಯರ್ಥಿ ಮಾಡ್ಬೇಕಂತ ಇನ್ನೂ ಫೈನಲ್ ಮಾಡಿಲ್ಲ, ಗೋಕಾಕದಿಂದ ಯಾರು ಮಾಡ್ಬೇಕಂತ ಅವರು ಫೈನಲ್ ಮಾಡಿಲ್ಲ. ಅದಕ್ಕೆ ನಾವೆಲ್ಲ ಈ ತಿಂಗಳು, ಯಾಕಂದ್ರೆ ರಮೇಶ್ ಅವರು ಪ್ರವಾಸಕ್ಕೆ ಹೋಗಿದ್ದಾರೆ, ಈ ತಿಂಗಳ ದಂಡಿಗೆ ಅಂದ್ರೆ ಸೆಪ್ಟೆಂಬರ್ ಕೊನೆ ವಾರದಾಗ ಮೂಡಲಗಿಯಿಂದ ಯಾರಾಗಬೇಕು ಗೋಕಾಕ್ ನಾವು ಅವ್ರು ಸೇರಿ ನಿರ್ಣಯ ತಗೋತೀವಿ. ಅಲ್ಲಿ ತನಕ ತಾವೆಲ್ಲರೂ ಸಮಾಧಾನದಲ್ಲಿ ಶಾಂತಲೆ ಇರ್ಬೇಕಂತೇಳಿ ವಿನಂತಿ ಮಾಡ್ಕೋತೇನೆ. ಯಾಕಂದ್ರೆ ವಿಶೇಷವಾಗಿ ನೀವು ಗೋಕಾಕ್ ತಾಲೂಕದವ್ರಲ್ಲ, ಮೂಡಲಗಿ ತಾಲೂಕಿನವ್ರು ನನಗೆ ಭಾಳ ಕಾಡತ್ತಾರ, ಅವ್ರಿಗೆ ಹೇಳತ್ತೇನೆ. ಅದಕ್ಕೆ ಪಾಪ ಗೋಕಾಕ್ದವ್ರು ತಾವು ಸಮಾಧಾನ ಇರ್ತೀರಿ, ಶಾಂತಲೆ ಇರ್ತೀರಿ. ನಮ್ಮ ತಾಲೂಕದವ್ರು ದಿವಸ ಅಂದ್ರೆ ಒಟ್ಟ ಚಾಲೂನ ಐತೆ. ಅದಕ್ಕೆ ಎಲ್ಲರಿಗೂ ವಿನಂತಿ, ಯಾಕಂದ್ರೆ ಬೇರೆ ಬೇರೆ ಕೆಲಸ ಇರ್ತಾವು. ಅದಕ್ಕೆ ಈ ತಿಂಗಳ ದಂಡಿ ತನಕ, ಯಾಕಂದ್ರೆ ಎಲ್ಲರಿಗೂ ನಿಲ್ಬೇಕಂತ ಆಸೆ ಇರ್ತೈತಿ, ಎಲ್ಲರೂ ನಿಲ್ಬೇಕಂತೂ ಆಸೆ ಇರೋದ್ರಾಗ ತಪ್ಪಿಲ್ಲ, ಎಲ್ಲರಿಗೂ ಇರ್ತೈತೆ. ಆದ್ರೆ ಕಡೆಗೆ ಹಂತದಲ್ಲಿ ಅಂದ್ರೆ ನಾವೊಂದು ಹತ್ತು ಹನ್ನೆರಡು ಜನ ಆಕಾಂಕ್ಷಿಗಳಿದ್ರು ಅಲ್ಲೊಬ್ರು ಇಲ್ಲೊಬ್ರು ಇಬ್ಬರನ್ನ ನಿಲ್ಲಿಸ್ಬೇಕಾಗ್ತೈತಿ. ಯಾರಿಗೆ ನಿಲ್ಲಿಸ್ತೀವಿ ಉಳ್ದವ್ರೆಲ್ಲರೂ ಅವ್ರಿಗೆ ಸಹಕಾರ ಕೊಟ್ಟು ಆಶೀರ್ವಾದ ಮಾಡ್ಬೇಕು ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ತಾವೆಲ್ಲರೂ ಈಗಾಗಲೇ ಯಾಕಂದ್ರೆ ಡಿ ಸಿ ಸಿ ಬ್ಯಾಂಕ್ ವಿಚಾರದಾಗ ಹಿಂದಿದ್ದಂಥ ಆಡಳಿತ ಮಂಡಳಿ ಇರ್ಬೋದು, ಅಲ್ಲಿ ಡೈರೆಕ್ಟ್ ಇರ್ಬೋದು, ಆದ್ರೆ ಈಗ ದೇವರು ಒಂದು ಅವಕಾಶ ನಮಗೆಲ್ಲ ತಂದು ಕೊಟ್ಟಿದ್ದಾನೆ. ಯಾಕಂದ್ರೆ ಪ್ರತಿಯೊಂದು ಸಲ ಪತ್ರ ಇರ್ಬೋದು ಅಥವಾ ಟ್ರ್ಯಾಕ್ಟರ್ ಸಾಲ ಇರ್ಬೋದು, ನಾಮಿನೇಷನ್ ಇರ್ಬೋದು, ಎಲ್ಲ ಸಣ್ಣ ಸಣ್ಣ ವಿಷಯಕ್ಕೆ ನಾವು ಯಾವುದೋ ಮನೆ ಬಾಗಿಲಿಗೆ ಹೋಗಿ ನಿಲ್ಲುವಂಥ ಪರಿಸ್ಥಿತಿ ಬಂದಿತ್ತು. ಆದ್ರೆ ದೇವರ ಆಶೀರ್ವಾದದಿಂದ, ನಿಮ್ಮ ಆಶೀರ್ವಾದದಿಂದ ಈಗ ಪರಿಸ್ಥಿತಿ ಬದಲಾವಣೆ ಆಗಿ ಈಗ ಡಿ ಸಿ ಸಿ ಬ್ಯಾಂಕ್ನ ಅಧಿಕಾರ ನಿಮ್ಮ ಮನೆ ಮುಂದೆ ಬಂದು ನಿಲ್ತೈತೆ, ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಲ್ಲುವಂಥ ಅವಕಾಶ ಎಲ್ಲ ದೇವರು ತಂದು ಕೊಟ್ಟಿದ್ದಾನೆ. ಅಂದ್ರೆ ನಾವು ಇನ್ನೊಬ್ಬರ ಮನೆ ಬಾಗಿಲಿಗೆ ಹೋಗೋದು ಬೇಡ, ನಮ್ಮಲ್ಲೇ ಸಣ್ಣ ಸಣ್ಣ ವಿಷಯಕ್ಕೆ ರೈತರೆಲ್ಲ ಪಾಪ ಅಲ್ಲಿ ಓಡೋದು ಬೇಡ. ಅದಕ್ಕೆ ದೇವರ ಅವಕಾಶ ತಂದು ನಿಮ್ಮ ಮನೆ ಬಾಗಿಲಿಗೆ ಅಧಿಕಾರ.
ಬಂದು ಸಿಗುವಂಥ ಎಲ್ಲ ಅವಕಾಶ ಲಕ್ಷಣಗಳದಾವು. ಇಡೀ ಜಿಲ್ಲೆ ತುಂಬ ಎಲ್ಲ ಮುಖಂಡರನ್ನ ವಿಶ್ವಾಸ ತಗೊಂಡು ಎಲ್ಲರಿಗೂ ಹೆಚ್ಚಿನ ಪ್ರಮಾಣದಲ್ಲಿ ಅವ್ರಿಗೆಲ್ಲ ಮನವರಿಕೆ ಮಾಡ್ಕೊಂಡು ಎಷ್ಟು ಸಾಧ್ಯ ಆಗ್ತೈತೆ ಎಲ್ಲ ಚುನಾವಣೆ ಆಗದಂಗೆ ಮಾಡಕ್ಕೆ ಪ್ರಯತ್ನ ಮಾಡತ್ತೀವಿ. ಅನಿವಾರ್ಯ ಪರಿಸ್ಥಿತಿ ಬಂದಲ್ಲಿ ಚುನಾವಣೆ ಮಾಡಲೇಬೇಕಾಗ್ತೈತಿ. ನಿಮ್ಮ ಆಶೀರ್ವಾದದಿಂದ ಹೆಚ್ಚಿನ ಸೀಟ್ ನಮಗೆ ಬಂದು ಈ ಸಲ ದೇವರ ಆಶೀರ್ವಾದದಿಂದ ನಿಮ್ಮ ಆಶೀರ್ವಾದ ಅಧಿಕಾರ ಚುಕ್ಕಾಣಿ ನಾವು ಹಿಡಿಯುವಂಥ ಎಲ್ಲ ಲಕ್ಷಣಗಳದಾವು, ಒಳ್ಳೆಯದು ಆಗುತ್ತೆ. ಅದರಿಂದ ಇಡೀ ಜಿಲ್ಲೆಯ ರೈತರಿಗೆ ವಿಶೇಷವಾಗಿ ನಮ್ಮ ಮೂಡಲಗಿ ಗೋಕಾಕ್ ತಾಲೂಕಿನ ಹೆಚ್ಚಿನ ಭಾಳ ಅನುಕೂಲ ಆಗ್ತೈತೆ. ಅದಕ್ಕೆ ತಾವೆಲ್ಲರೂ ಇವತ್ತು ವಿಶೇಷವಾಗಿ ನಮ್ಮ ಅಂದ್ರೆ ತಾಲೂಕಿನ ಸೊಸೈಟಿ ಲೆಕ್ಕ ತಮಗೆಲ್ಲ ಗೊತ್ತೈತಿ. ಅಂದ್ರೆ ಗೋಕಾಕ್ ತಾಲೂಕಿನಲ್ಲಿ ಒಟ್ಟು ಐವತ್ತೇಳು ಸೊಸೈಟಿ ಅದಾವು. ನಿಮ್ಮ ಗೋಕಾಕ್ ಕ್ಷೇತ್ರಕ್ಕೆ ಮೂವತ್ತೈದು ಓಟ್ ಬರ್ತಾವೆ, ನಮ್ಮ ಅರಭಾವಿ ಕ್ಷೇತ್ರದ ಓಟ್ ಇಪ್ಪತ್ತೆರಡು ಅಲ್ಲಿ ಬರ್ತಾವೆ. ಅಂದ್ರೆ ಐವತ್ತೇಳು ಓಟಿನ ಸಂಖ್ಯೆ ಒಂದು ಸೀಟ್ ಗೋಕಾಕ್ ಬರ್ತೈತಿ. ನಮ್ಮ ಅರಭಾವಿ ಕ್ಷೇತ್ರಕ್ಕೆ ಅಂದ್ರೆ ಐವತ್ತೆರಡು ಓಟ್ ಬರ್ತಾವೆ. ಐವತ್ತೆರಡು ಓಟ್ ಬಂದ್ರೆ ಸುಮಾರು ನಲವತ್ತೆಂಟು ಅಂದ್ರೆ ಸೊಸೈಟಿ ಅವರೆಲ್ಲ ಇವತ್ತು ಹಾಜರದಾರು. ಅಂದ್ರೆ ಔರಾದವ್ರೊಬ್ಬರು ಪ್ರವಾಸಕ್ಕೆ ಹೋಗಿದ್ದಾರೆ. ಅಂದ್ರೆ ನಲವತ್ತೆಂಟು, ನಾಲ್ಕು ಜನ ನಾವು ಕರೆದಿಲ್ಲ, ಯಾಕಂದ್ರೆ ರಾಜಕೀಯವಾಗಿ ನಮಗೂ ಅವರಿಗೆ ಭಿನ್ನಾಭಿಪ್ರಾಯ ಐತಿ, ವ್ಯತ್ಯಾಸ ಐತಿ, ಅವ್ರನ್ನ ಕರೆದಿಲ್ಲ. ಆದರೂ ಆ ನಾಲ್ಕು ಸೊಸೈಟಿಗೆ ಈ ವೇದಿಕೆ ಮುಖಾಂತರ ನಾವು ವಿನಂತಿ ಮಾಡ್ಕೋತೀನಿ, ದಯಮಾಡಿ ನೀವು ನಾಲ್ಕು ಜನ ಸೊಸೈಟಿ ಅವ್ರು ಸಹಕಾರ ಮಾಡಬೇಕು. ಯಾಕಂದ್ರೆ ಚುನಾವಣೆ ಆಗೋದು ಬೇಡ, ಮೂಡಲಗಿ ಗೋಕಾಕ್ ತಾಲೂಕು ಅವಿರೋಧ ಆಯ್ಕೆ ಮಾಡೋಕೆ ಪ್ರಯತ್ನ ಮಾಡೋಣ. ನೀವು ನಾಲ್ಕು ಜನ ಸೊಸೈಟಿಯವರು ಸಹಕಾರ ಮಾಡಿ ರೈತರಿಗೆ ಒಳ್ಳೇದಾಗುವ ದೃಷ್ಟಿಯಲ್ಲಿ ಅವು ನಾಲ್ಕು ಸೊಸೈಟಿ ಮೂಡಲಗಿ ತಾಲೂಕಿನವ್ರು ನಮಗೆ ಸಹಕಾರ ಮಾಡ್ಬೇಕಂತ ಈ ವೇದಿಕೆ ಮುಖಾಂತರ ಅವ್ರಿಗೂ ವಿನಂತಿ ಮಾಡ್ಕೋತೀನಿ. ಮತ್ತು ಮುಂದಿನ ದಿನಮಾನದಲ್ಲಿ ನಾವು ಈ ಡಿ ಸಿ ಸಿ ಬ್ಯಾಂಕ್ ಮುಖಾಂತರ ಇನ್ನೂ ಭಾಳ ಕೆಲಸ ಮಾಡೋಕೆ, ವಿಶೇಷವಾಗಿ ರೈತರಿಗೆ ಎಲ್ಲ ಅಂದ್ರೆ ಭಾಳ ಜನಕ್ಕೆ ಅವಕಾಶಗಳು ಭಾಳ ಒದಗಿಸಿ ಬ ಒದಗಿ ಬರ್ತಾವು. ನಾವೆಲ್ಲ ಸರಿಯಾಗಿ ಅದನ್ನೆಲ್ಲ ಉಪಯೋಗ ಮಾಡಿಸ್ಕೊಂಡು ಬಳಸ್ಕೊಂಡು ಹೋಗುವಂಥ ಕೆಲಸ ಪ್ರಾಮಾಣಿಕ ಪ್ರಯತ್ನ ನಾವು ನೀವೆಲ್ಲ ಮಾಡೋಣ ಅಂತ ಹೇಳುತ್ತಾ, ಯಾಕಂದ್ರೆ ಈಗ ಎಲ್ಲರೂ ತಾವು ಅನ್ನಕತ್ರಿ, ಇಡೀ ಜಿಲ್ಲಾ ಎಲ್ಲ ಜನ ಅನ್ನಕತ್ತಾರೆ. ಯಾಕಂದ್ರೆ ನಾವು ಹೆಚ್ಚು ಕಮ್ಮಿ ಮೂರು ತಿಂಗಳಿಂದ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಪ್ರಚಾರ ಪ್ರಾರಂಭ ಮಾಡಿದ್ವಿ. ಫಸ್ಟು ನಾವು ಖಾನಾಪುರ ಪ್ರಾರಂಭ ಮಾಡಿ ಕಡೆ ನಮ್ಮ ಫಂಕ್ಷನ್ ನಿಪ್ಪಾಣಿಗೆ ಮುಗಿಸಿದ್ವಿ ನಾವು, ಅಂದ್ರೆ ಹನ್ನೊಂದು ತಾಲೂಕ. ಭಾಳ ಜನ ಎಲ್ಲ ಕೇಳಾಕತ್ರ ನಮ್ಗೆ, ಯಾಕಂದ್ರೆ ಇಲೆಕ್ಷನ್ ಇನ್ನೂ ಅಕ್ಟೋಬರ್ದಾಗ ಐತಿ, ನೀವು ಇಷ್ಟು ಜಲ್ದಿ ಯಾಕೆ ಅಡ್ಡಾಡತ್ತೀರಿ, ಅಡ್ಡಾಡಬೇಡ್ರಿ ಅಂತ ಎಲ್ಲರೂ ನಮ್ಗೆ ಹೇಳ್ರ. ಆದರೂ ಇಲ್ಲಪ್ಪ, ಮತ್ತೆ ಮೊದಲೇ ಪ್ರಚಾರ ಮಾಡ್ತಾರೆ. ನಿಮ್ಮೆಲ್ಲರಿಗೂ ಅಂದ್ರೆ ನಾನು ಒಂದು ವಿಷಯ ಗಮನಕ್ಕೆ ತರ್ತೀನಿ. ಯಾಕಂದ್ರೆ ಈ ಡಿ ಸಿ ಸಿ ಬ್ಯಾಂಕ್ ಇವತ್ತಿಂದ ನಾವು ಓಡಾಡತ್ತಿಲ್ಲ, ಸುಮಾರು ಇವತ್ತಿಗೆ ಇಪ್ಪತ್ತೊಂಬತ್ತು ವರ್ಷ ಆದ್ರೆ ಹತ್ತೊಂಬತ್ತು ನೂರ ತೊಂಬತ್ನಾರನೇ ಇಸ್ವಿಯಿಂದ ಇಲ್ಲಿ ತನಕ ಡಿ ಸಿ ಸಿ ಬ್ಯಾಂಕ್ ಸಂಬಂಧ ಅಂದ್ರೆ ನಾನು ಅಂದ್ರೆ ಹೋರಾಟ ಮಾಡ್ಕೋತದಂದ್ರೆ ಡಿ ಸಿ ಸಿ ಬ್ಯಾಂಕ್ ನಮ್ಮ ಅಂದ್ರೆ ಗುಂಪಿಗೆ ಬರಬೇಕು, ನಮ್ಮವ್ರ ಅಧ್ಯಕ್ಷರಾಗ್ಬೇಕಂತ ಹೇಳಿ ಅಲ್ಲಿಂದ ಹಿಡಿದು ಇಪ್ಪತ್ತೊಂಬತ್ತನೇ ವಯಸ್ಸಿಗೆ ಇಪ್ಪತ್ತೊಂಬತ್ತನೇ ವರ್ಷಕ್ಕೆ ಈಗ ದೇವ್ರು ಅದನ್ನು ತಂದು ಒಂದು ಅಂದ್ರೆ ನಿರ್ಣಯಕ್ಕೆ ತಂದು ಬಿಟ್ಟಾನ ಇಪ್ಪತ್ತೊಂಬತ್ತು ನಂತರ. ಯಾಕಂದ್ರೆ ಭಾಳ ಫಸ್ಟಿಗೆ ನಮ್ದು ಒಂದೇ ಸೀಟ್ ಬಂತು, ಆಮೇಲೆ ಎರಡು ಬಂದು, ಮೂರು ಬಂದು, ಆರು ಬಂದು, ಕಡೆಗೆ ಈಗ ದೇವರ ಅವಕಾಶ ಮಾಡಿಕೊಟ್ಟನು ಒಂದು ಹನ್ನೆರಡು ಸೀಟ್ ನಮ್ಮೆಲ್ಲ ಗುಂಪಿನ ಬಂದು ಇದೆಲ್ಲ ಮಾಡ್ಬೋದು. ಮತ್ತು ಭಾಳ ಮಂದಿ ನೀವೆಲ್ಲ ಅನ್ಬೋದು, ಎಮ್ ಎಲ್ ಎ ಅವ್ರು ಯಾಕೆ ಇಷ್ಟು ಜಿದ್ದಿಗೆ ಬಿದ್ದಾರೆ, ಡಿ ಸಿ ಸಿ ಬ್ಯಾಂಕ್ ಇಷ್ಟು ಯಾಕೆ ಓಡಾಡತ್ತಾರೆ ಅಂತೇಳಿ.
ಹತ್ತೊಂಬತ್ತು ನೂರ ತೊಂಬತ್ತಾರನೇ ಇಸ್ವಿಯಾಗ ನಿಮ್ಗೆ ಹೇಳ್ತೇನೆ ರೀ, ಬಹಳ ಮಂದಿ ಗೊತ್ತೈತಿ, ನಮ್ಮ ಭಾಳ ಮಂದಿ ಹಿರಿಯರು ಇವತ್ತು ನಮ್ಮ ಜೋಡಿ ಇಲ್ಲ, ಅವರೆಲ್ಲರೂ ತೀರ್ಕೊಂಡ್ರೆ. ಅವರೆಲ್ಲ ನಮ್ಮ ಜೋಡಿ ನಿಂತು ಅವಾಗ ಎಲೆಕ್ಷನ್ ಮಾಡಿದ್ದಾರೆ. ಭಾಳ ಮಂದಿಗೆಲ್ಲ ಅಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತನೇ ಅಂದ್ರೆ ತೊಂಬತ್ತಾರನೇ ಇಸ್ವ್ಯಾಗ ಡಿ ಸಿ ಸಿ ಬ್ಯಾಂಕಿಗೆ ಸ್ವತಃ ನಾನೇ ಎಲೆಕ್ಷನ್ ನಿಂತೇನೆ ರೀ. ಎರಡು ಹೋಟ್ಲಿ ಸೋತ್ ನಾವು ಅವಾಗ ತೊಂಬತ್ತಾರನೇ ಇಸ್ವ್ಯಾಗ. ಅಶೋಕ್ ಪೂಜಾರಿ ಅವ್ರು ಗೆದ್ರು, ಅವ್ರಿಗೆ ನನಗೆ ಎಲೆಕ್ಷನ್ ಆಗಿತ್ತು, ಎರಡು ಹೋಟ್ಲಿ ಸೋತ್ನೆ. ಅವಾಗ ಲಕ್ಷ್ಮಣ್ ಸವದಿ ಅವ್ರು ಅಥಣಿಯಿಂದ ಅವರು ಸೋತರ, ಡಿ ಟಿ ಪಾಟೀಲ್ ಚಿಕ್ಕೋಡಿ ಮೂರು ಮಂದಿ ನಾವು ಸೋತ್ ಬಿಟ್ಟು. ಅವಾಗ ಸೋತ್ ನಂತರ ನಿಮಗೆ ನಮ್ಮ ಮಾಂತೇಶ್ ದೊಡ್ಡಗೌಡ ಸಾಕ್ಷಿ ಅದಾರ, ಅಲ್ಲಿ ಮುರುಗೋಡು ಮಾಂತಜ್ಜನ ಫೋಟೋ ಇತ್ತು, ಅಲ್ಲಿ ಆಣಿ ಮಾಡಿ ಬಂದೀನಿ, ಒಟ್ಟ ಬ್ಯಾಂಕ್ ಒಂದಲ್ಲ ಒಂದು ದಿವಸ ತಗೋಬೇಕಂತ ಹೇಳ್ಕೇಶ್ ಅಂದ್ರೆ ಆಣಿ ಮಾಡಿ ಬಂದೀನಿ. ಅಂದ್ರೆ ಒಟ್ಟ ಬ್ಯಾಂಕ್ ಅದಕ್ಕೆ ಓಡಾಡತ್ತ ನಾವು ಬೇರೆ ಮತ್ತೇನಿಲ್ಲ ಅಂದ್ರೆ ಎಲ್ಲರೂ ಬೇಯಾಕತ್ತಾರ, ಇಷ್ಟ್ಯಾಕೆ ಓಡಾಡ್ತಾರೋ, ಇಷ್ಟ್ಯಾಕೆ ರೊಕ್ಕ ಖರ್ಚು ಮಾಡಿದ್ರೆ ಅದಕ್ಕೆ ಬ್ಯಾಂಕ್ ನಮ್ದು ಆದಂಥ. ಯಾಕಂದ್ರೆ ನಾವು ಐದು ಆರು ಸೀಟ್ ಎಂಟು ಸೀಟ್ ನಾವು ಗೆಲ್ಸೋದು, ಒಬ್ಬ ಗೆದ್ದು ಬಂದವನ ಅಧ್ಯಕ್ಷ ಮಾಡೋದು, ಇಂಥ ಕಾಲ ಹಾಕೋದು ಬಂದೈತೆ. ಈಗ ನಮ್ಮ ಕಡೆಯವ್ರ ಅಧ್ಯಕ್ಷ ಉಪಾಧ್ಯಕ್ಷ ಅಪೇಕ್ಷೆ ಮೇರೆಗೆ ಹೋಗುವಂಥದ್ದು ಅವಕಾಶ ನಮಗೈತೆ. ಅದಕ್ಕೆ ನಮ್ಮವರು ಆಗಲಿ, ನಮ್ಮ ಕಡೆಯವ್ರು ಅಧ್ಯಕ್ಷರಾಗಲಿ, ನಮ್ಮ ನಮ್ಮ ಮುಖಾಂತರ ನಾವು ರೈತರ ಸೇವಾ ಜಿಲ್ಲಾ ಒಳಗೆ ಮಾಡೋಣ ಅಂತೇಳಿ ಅದಕ್ಕೆ ಇದನ್ನ ಗಮನದಲ್ಲಿ ಇಟ್ಕೊಂಡು ಮಾಡತ್ತೀವಿ. ಅದಕ್ಕೆ ಮೂಡಲಗಿ ಗೋಕಾಕ್ ತಾಲೂಕಿನ ಎಲ್ಲ ನಮ್ಮ ಪಿ ಕೆ ಪಿ ಎಸ್ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ನೀವು ಸಹಕಾರ ಮಾಡಬೇಕು. ನಮಗೆ ಅವಿರೋಧ ಆಯ್ಕೆ ಮಾಡ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೀವಿ. ಇದ್ರ ಜೊತೆಗೆ ನೀವು ಎಲ್ಲ ನಮಗೆ ಆಶೀರ್ವಾದ ಮಾಡಬೇಕು. ಅದಕ್ಕೆ ಈ ಚುನಾವಣೆಯಲ್ಲಿ ನಾವು ಸೆಪ್ಟೆಂಬರ್ ಎಂಡಿಗೆ, ಯಾಕಂದ್ರೆ ಗೋಕಾಕ್ ಶಾಸಕರ ಮಾನ್ಯ ರಮೇಶ್ ಜಾರಕಿಹೊಳಿ ಅವರು ನಾವು ಸೇರಿ ಈ ತಿಂಗಳ ಕೊನೆಗೆ ಎಲ್ಲ ಸಾಧಕ ಬಾಧಕ ನೋಡಿ ಯಾರೇನು ಅಭ್ಯರ್ಥಿ ಮಾಡ್ರೆ ನಮ್ಮ ರೈತರ ಹಿತ ಕಾಪಾಡ್ತಾರೋ, ರೈತನ ಅಂದ್ರೆ ಸಂಭಾಳಿಸ್ಕೊಂತ ಸೊಸೈಟಿನೆಲ್ಲ ಸಂಭಾಳಿಸ್ಕೊಂತ, ಅದಕ್ಕೆ ಎರಡೂ ತಾಲೂಕು ಮೂಡಲಗಿ ಗೋಕಾಕ್ ಯೋಗ್ಯವಾದಂಥ ಅಭ್ಯರ್ಥಿನ ಆಯ್ಕೆ ಮಾಡ್ತೀವಿ. ಅದಕ್ಕೆಲ್ಲ ತಾವು ಸಹಕಾರ ಕೊಡ್ತೀರಿ ಅಂತೇಳಿ ನಾನು ನಂಬಿದನು. ಅದಕ್ಕೆ ನಾವು ಆಯ್ಕೆ ಮಾಡಿದಂಥ ಅಭ್ಯರ್ಥಿನ ತಾವು ಆಶೀರ್ವಾದ ಮಾಡ್ತಿದ್ದೆ. ತಮ್ಮದೆಲ್ಲ ಸಂಪೂರ್ಣ ಆದ ಒಪ್ಪಿಗೆ ಐತಿರಿ ಇಲ್ರಿ? ಅಲ್ಲ, ಎಲ್ಲರದು ನಿಮ್ದು ಒಪ್ಪಿಗೆ ಇತ್ತಂದ್ರೆ ನಾವು ಶಾಸಕರು ಕೂಡ ಸೆಪ್ಟೆಂಬರ್ ಕೊನೆಗೆ ಅಂದ್ರೆ ನಿರ್ಣಯ ತಗೋತೀವಿ. ಇನ್ನೊಂದ್ಸಲ ಬೇಕಾದ್ರೆ ಸಾಧ್ಯ ಆದಷ್ಟೆಲ್ಲ ಪ್ರಮುಖರನ್ನು ಹಿರಿಯರನ್ನು ಎಲ್ಲ ಕರ್ಕೊಂಬಂದು ನಾವೆಲ್ಲ ನಿಮ್ಮ ಜೊತೆಗೆ ಈ ಚರ್ಚೆ ಮಾಡ್ಕೇಶ್ ಎಲ್ಲ ಮಾಡ್ತೀವಿ. ಅದಕ್ಕೆ ನಾವು ಯಾಕಂದ್ರೆ ಚುನಾವಣೆ ಯಾಕಂದ್ರೆ ಬೇರೆ ಕಡೆ ನಾವೆಲ್ಲ ಹೋಗೋದಿದೆ, ಅದಕ್ಕೆ ತಾವೆಲ್ಲರೂ ಗಟ್ಟಿಯಾಗಿ ರಾಜಕಾರಣದಾಗ ಎಲ್ಲ ಯಾಕಂದ್ರೆ ಬಂದು ಅವರು ಇವರು ಎಲ್ಲರೂ ಹೇಳ್ತಾರೆ, ಯಾಕಂದ್ರೆ ಹಂಗೆ ಮಾಡೋನು ಹಿಂಗೆ ಮಾಡ್ತಾವೆ ಎಲ್ಲರೂ ಸೊಸೈಟಿ ಅವರು ಯಾವುದೂ ತಲೆ ಕೆಡಿಸ್ಕೋದ, ಯಾವುದೂ ವಿಷಯ ತಲೆ ಕೆಡಿಸ್ಕೋದ ತಾವು ಗಟ್ಟಿಯಾಗಿ ಏನು ನಮ್ಮ ಜಾರಕಿಹೊಳಿ ಅವ್ರ ಗುಂಪಿಗೆ ನೀವು ಬೆಂಬಲ ಕೊಡ್ತಾ ಇದ್ರಿ, ಇದನ್ನ ಹಿಂಗೆ ಗಟ್ಟಿಯಾಗಿ ನಿಂತ್ರೆ ನಾನು ಡಿ ಸಿ ಸಿ ಬ್ಯಾಂಕ್ ಮುಖಾಂತರ ಮೂಡಲಗಿ ಗೋಕಾಕ್ ತಾಲೂಕು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ನಿಮ್ಗೆ ಯಾವುದೂ ಸಣ್ಣ ಅಡಚಣೆ ಬರ್ದಂಗೆ ಸೊಸೈಟಿ ಲೆವೆಲಲ್ಲಿ ರೈತರಿಗೆ ಯಾವುದೂ ಅಡಚಣೆ ಬರ್ವಂಗೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೈತೆ. ನಾನು ನಿಮಗೆ ಇಲ್ಲಿ ಮುಖ ಈ ಈ ಮುಖಾಂತರ ತಮ್ಮ ಪ್ರಮಾಣ ಮಾಡಿ ಅಂದ್ರೆ ಭರವಸೆ ಕೊಡ್ತೇನೆ. ಯಾಕಂದ್ರೆ ನಿಮ್ಗೆ ಯಾವುದೂ ಅಡಚಣೆ ಬರೋದಿಲ್ಲ, ಕರೆಕ್ಟಾಗಿ ಮಾಡ್ತೀವಿ. ಅದಕ್ಕೆ ತಾವು ಅಷ್ಟೇ ದೇವ್ರ ಸರಿಯಾಗಿ ಈ ಚುನಾವಣೆಯಲ್ಲಿ ಯಾರು ಬಂದು ಏನು ಹೇಳ್ರು ಕಿವಿಯಲ್ಲಿ ಹಾಕೊಳ್ಳೋದ ತಾವು ಗಟ್ಟಿಯಾಗಿ ಗೋಕಾಕ್ ಮೂಡಲಗಿ ಎರಡೂ ಅಭ್ಯರ್ಥಿಗೆ ತಾವು ಆಶೀರ್ವಾದ ಮಾಡ್ಬೇಕು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ. ಮತ್ತು ಎಲ್ಲರೂ ಮತ್ತು ಮುಂದಿನ ದಿನಮಾನದಲ್ಲಿ ನಮ್ಮ ಜಿಲ್ಲೆಗೆ ದೇವರ ಆಶೀರ್ವಾದ ಖಂಡಿತ ಒಳ್ಳೇದಾಗ್ತೈತಿ. ಅದಕ್ಕೆ ತಾವೆಲ್ಲರೂ ಗಟ್ಟಿಯಾಗಿ ಮಾಡ್ಕೊಂಡು ಗಟ್ಟಿಯಾಗಿ ಮಾಡ್ರಿ. ಅದಕ್ಕೆ ವಿಶೇಷವಾಗಿ ಕಮಲ್ದಿನಿ ಸೊಸೈಟಿ ಅವ್ರಿಗೆ ವಿಶೇಷವಾಗಿ ಹೇಳ್ತು, ಕಮಲ್ದಿನಿ ಸೊಸೈಟಿ ಅವ್ರಿಗೆ ವಿಶೇಷವಾಗಿ ನಿಮಗೂ ಹೇಳತ್ತು. ಅದಕ್ಕೆ ಅದಕ್ಕೆ ಎಲ್ಲರೂ ಗಟ್ಟಿಯಾಗಿ ಇರೋಣ ಅಂತೇಳಿ. ಅದಕ್ಕೆ ನಮ್ಮ ಅರಬಾಮ್ ಕ್ಷೇತ್ರದಲ್ಲಿ ಕಮಲ್ದಿನಿ, ಅದಕ್ಕೆ ಹುಣಸಾಳ್ ಪಿ ಜಿ ಅವ್ರು ಯಾರು ಬಂದಿದ್ದೀರಿ? ಹುಣಸಾಳ್ ಪಿ ಜಿ ಸೊಸೈಟಿ ಅವ್ರು, ಅದಕ್ಕೆ ನೀವೆಲ್ಲರೂ ಆ ಚೇರ್ಮನ್.
ವಹಿಸಿ ಅವಿಶ್ವಾಸ ನಿರ್ಣಯ ಮಾಡಿಸಿದ್ರಿ, ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ, ವೋಟಿಂಗ್ ಬರಂಗಿಲ್ಲ. ಅದನ್ನು ಎಲ್ಲ ಕುಂತ ಸಮಸ್ಯೆ ಬಗೆಹರಿಸುನು. ಅವಿಶ್ವಾಸ ನಿರ್ಣಯ ಮಾಡಿಸಿದ್ರೆ ಹಿಂದೆ ತಕೋರಿ. ಕಮಲ್ದಿನಿ ಸೊಸೈಟಿ ಆದ್ರೆ ವಿಶೇಷವಾಗಿ ತಾವೆಲ್ಲರೂ ಗಟ್ಟಿಯಾಗಿ ನಿಂತು ಚುನಾವಣೆ ಮಾಡ್ಬೇಕಂತ ಹೇಳುತ್ತಾ, ಯಾಕಂದ್ರೆ ಯಾಕೆ ಹೇಳಿದೆ ಅಲ್ಲಿ ರಾಜಕೀಯ ಸ್ವಲ್ಪ ತಿಕ್ಕಾಡ್ತಿರ್ತಾರೆ, ಅದಕ್ಕೆ ಹೇಳಿದೆ ಅವ್ರಿಗೆ. ಅದಕ್ಕೋಸ್ಕರ ತಾವೆಲ್ಲರೂ ಈ ಚುನಾವಣೆಯಲ್ಲಿ ನಾವು ಡಿ ಸಿ ಸಿ ಬ್ಯಾಂಕ್ ಮುಖಾಂತರ ಖಂಡಿತವಾಗಿ ನಿಮ್ಮ ಜೊತೆ ರೈತರ ಜೊತೆ ನಿಂತು ಇನ್ನೂ ಪತ್ತು ಇನ್ನೂ ಹೆಚ್ಚು ಮಾಡ್ತೀವಿ. ಜೀರೋ ಪರ್ಸೆಂಟ್ ಸಾಲನೂ ನೀವು ರೈತರಿಗೆ ಹೆಚ್ಚು ಕೊಡುವಂಥ ಜಾಸ್ತಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಫ್ಯಾಕ್ಟ್ರಿ ಲೋನು ಮತ್ತೊಂದು ಏನಿದ್ರು ನಿಮ್ಗೆ ಯಾವುದೂ ಅಡಚಣೆ ತೊಂದರೆ ಆಗದಂಗೆ ಎಲ್ಲರನ್ನೂ ಕರ್ಕೊಂಡು ಹೋಗುವಂಥ ಜವಾಬ್ದಾರಿ ನಾವು ಮಾಡ್ತೀವಿ. ಅದಕ್ಕೆ ಇವತ್ತಿನ ಸಭೆಗೆ ತಾವೆಲ್ಲ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ರಿ. ತಮಗೆ ಮತ್ತೊಂದು ಸಲ ಅನಂತ ಅನಂತ ಧನ್ಯವಾದ ಹೇಳುತ್ತಾ, ವೇದಿಕೆ ಮೇಲಿದ್ದಂಥ ಎಲ್ಲ ಗೌರವಾನ್ವಿತ ಅತಿಥಿಗಳಿಗೆ ತಮ್ಮೆಲ್ಲರಿಗೂ ವಂದಿಸ್ತೀನಿ. ಇದು ಮುಗಿದ ನಂತರ ಸಣ್ಣದೊಂದು ಉಡಿ ತುಂಬು ಕಾರ್ಯಕ್ರಮ ಇರ್ತದೆ, ಎಲ್ಲರೂ ಉಡಿ ತುಂಬಿಸ್ಕೊಂಡು ಹೋಗಿ ಆಶೀರ್ವಾದ ಮಾಡ್ಬೇಕಂತ ಹೇಳುತ್ತಾ, ತಮಗೆಲ್ಲ ಭಗವಂತ ದೇವರು ನಿಮಗೂ ನಿಮ್ಮ ಕುಟುಂಬಕ್ಕೆಲ್ಲ ಒಳ್ಳೇದು ಮಾಡತ್ತೇಳಿ ಈ ನನ್ನ ಭಾಷಣ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.